ಏನಂತ? ಪೇಟೆಲಿ ಹಾಸ್ಟೆಲ್ನಲ್ಲಿ ಬಿಟ್ಟು ಓದಿಸೋದಂದ್ರೆ ಆಗುತ್ತಾ? ತುಂಬ ಖರ್ಚು ಬರ್ತಾ ಇದೆ. ಈಗ ಗಂಡು ಮಕ್ಕಳಿಗೆ ಅದೇನು ಸೊಕ್ಕು ಬಂದಿದೆಯೋ, ಹೆಂಡ್ತಿ ಮಾಡಿ ಏನು ಮಾಡಬೇಕಾಗಿದೆ, ನೆಟ್ಟಗೆ ಬೇಯಿಸಿ ಹಾಕಿದ್ರೆ ಸಾಲದೆ ಅಂತ. ಅದಕ್ಕೆ ನಿಮ್ಮನ್ನು ಓದಿಸಲ್ಲ ಅಂತ ಹೀಗೆ ಹೇಳ್ತಿದ್ರು. ಇವಳೊಬ್ಬಳು ಡಿಗ್ರಿ ತಗೊಳ್ಳಿ ಸಾಕು, ಮುಂದೆ ನನ್ನ ಮಕ್ಕಳಿಗೆ ಮದುವೆ ಆಗದೇ ಇದ್ರೂ ಪರವಾಗಿಲ್ಲ, ಹೀಗೆ ಮಾತ್ರ ಮಾಡೋಲ್ಲ. ನನ್ನ ಹೆಂಡತಿ ಬಲವಂತಕ್ಕೆ ಒಪ್ಪಿ ಈಗ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದೀನಿ ಅನ್ನಿಸ್ತಾ ಇದೆ ಅಂದರು. ಸಪ್ಪೆ ಮುಖದಲ್ಲಿ ಮುಖದಿಂದ ಹೇಳಿದ್ಲು ಸಿಂಧು. ಯಾಕೆ ಯೋಚನೆ ಮಾಡ್ತಿ? ನಾನು ಓದಿ ಕೆಲಸಕ್ಕೆ ಸೇರಿ ನಿಮ್ಮನ್ನು ಓದಿಸ್ತೀನಿ, ಸುಮ್ಮನಿರು ಎಂದು ಸಮಾಧಾನ ಮಾಡಿದ್ಲು. ತಂಗಿಯರ ಮಾತು ಕೇಳಿದಾಗಿನಿಂದ ತನ್ನ ಖರ್ಚು ವೆಚ್ಚವನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ ಊರಿಗೆ ಬರುವಾಗಲೆಲ್ಲ ತಂಗಿಯರಿಗಾಗಿ ಏನಾದರೂ ಕೊಂಡು ತರುತ್ತಿದ್ಲು. ಒಂದೊಂದು ಸಲ ಬೇಕರಿಯ ತಿಂಡಿಗಳನ್ನು ತಂದರೂ ತಾಯಿ ತಂದೆಯ ಎದುರಿಗೆ ಕೊಡುವ ಹಾಗಿರಲಿಲ್ಲವಾದ್ದರಿಂದ ರಾತ್ರಿ ಅವರು ಮಲಗಿದ ಮೇಲೆ ತಂಗಿಯರಿಗೆ ಕೊಡುತ್ತಿದ್ಲು. ಅಂತಹ ಸವಿಯಾದ ತಿಂಡಿಗಳನ್ನು ಅವರು ಎಂದೂ ರುಚಿ ನೋಡೇ ಇರಲಿಲ್ಲ. ಅಂಗಡಿಯಲ್ಲಿ ಮಾರುವ ತಿಂಡಿಯನ್ನು ಮನೆಗೆ ತರುವುದರಲ್ಲಿ ಹೊರಗೆ ತಿನ್ನುವ ಹಾಗಿರಲಿಲ್ಲ. ಕೈಯಲ್ಲಿ ಕಾಸಿದ್ರೆ ತಿನ್ ತಿನ್ನುವ ಮಾತು. ಹೀಗಾಗಿ ಅಕ್ಕ ಬರ್ತಾಳೆಂದರೆ ಇವರಿಗೆ ತುಂಬ ಖುಷಿ. ಇಂದು ಅಕ್ಕ ಬಂದ ತಕ್ಷಣ ರೂಮಿನಲ್ಲಿಟ್ಟಿದ್ದ ಅವಳ ಬ್ಯಾಗನ್ನು ಕಳ್ಳತನದಿಂದ ಶೋಧಿಸತೊಡಗಿದ್ರು. ತಾಯಿಗೆ ತಿಳಿಬಾರದಿಲ್ಲ. ಲೇ ಬಿಂದು, ಮೈಸೂರು ಪಾಕ್ ತಂದಿದ್ದಾಳಂತೆ ಕಾಣುತ್ತೆ, ವಾಸನೆ ಬರ್ತಾ ಇದೆ ಕಣೆ. ಹೌದು, ಎಲ್ಲಿ ಪೊಟ್ಟಣ ಬಿಚ್ಚಿ ನೋಡೋಣ. ಸಿಂಧು ಆತುರ ತೋರಿದ್ಲು. ಬೇಡವೇ, ಅಮ್ಮ ಬಂದ್ಬಿಡ್ತಾರೆ, ರಾತ್ರಿ ತಿನ್ನೋಣ, ಸುಮ್ಮನಿರು. ಏ, ಏನು ಮಾಡ್ತಾ ಇದ್ದೀರಾ? ಬಟ್ಟೆ ಬದಲಾಯಿಸಲು ಒಳಬಂದ ಸ್ವಾತಿ ತಂಗಿಯರನ್ನು ಕಂಡು ಕೇಳಿದ್ಲು. ಅಬ್ಬಾ, ನೀನು ಅಮ್ಮ ಮೊದಲಿನಂತೂ ಹೆದರ್ಬಿಟ್ಟೆ, ಈಗ ಏನೋ ಬೆಚ್ಚ ಬಿಡಬೇಡ. ನಿಮಗೆ ಎಷ್ಟು ಸಲ ಹೇಳಲಿ, ಅಮ್ಮ ಬಂದರೆ ನನ್ನನ್ನು ತಿಥಿ ಮಾಡ್ತಾಳೆ ಎಂದು ಬ್ಯಾಗಿನಿಂದ ತನ್ನ ಬಟ್ಟೆ ತೆಗೆದು. ಹೊರಗೆ ಹೋಗ್ತೀರಾ, ಬಟ್ಟೆ ಬದಲಾಯಿಸಬೇಕು ಎಂದ್ಲು. ಅಕ್ಕ ನೀನು ಅಲ್ಲೇನು ಕಾಲೇಜ್ ನಿಮ್ಮನ್ನು ಬಂದ ತಕ್ಷಣ ಬಟ್ಟೆ ಬದಲಾಯಿಸ್ತೀಯಾ? ಎಂತಹದ್ದು ಇಲ್ಲ. ಇಲ್ಲಿ ಹೀಗೆ ಮಾಡಿದ್ರೆ ನಗ್ತಾರಷ್ಟೇ. ಅಕ್ಕ, ಈ ಬ್ಯಾಗಿನಿಂದ ಬಟ್ಟೆ ತೆಗೆದು ಹಾಕಿಕೊಳ್ತಾ ಇದೆಯಲ್ಲ, ಬಂದು ಇದು ಬಸ್ ಮೈಲ್ಗೆ ಆಗಿಲ್ವಾ? ಅದನ್ನು ಹೋಗಿ ಅಮ್ಮನ ಕೇಳು. ಅದೇ ನನಗೂ ಅರ್ಥವಾಗಲಿಲ್ಲ. ಬ್ಯಾಗ್ ಮೈಲ್ಗೆ ಆಗಲ್ಲ, ಉಟ್ಟಬಟ್ಟೆ ಮೈಲ್ಗೆ ಆಗಿ ಆಗಿರುತ್ತೆ. ಕೇಳಿದ್ರೆ ಕೋಪ ಮಾಡ್ಕೊತಾಳೆ, ಅದಕ್ಕೆ ಹೇಳ್ದಷ್ಟು ಕೇಳಿಬಿಡೋದು. ಅಕ್ಕ, ಅಲ್ಲಿ ಮೂರು ದಿವಸ ಆದರೂ ಇದ್ರೆ ಯಾರು ಮಾಡಿ ಹಾಕ್ತಾರೆ? ಬಿಂದು ಗುಟ್ಟು ಕೇಳುವಂತೆ ಪಿಸುಗುಟ್ಟಿದಳು. ಅಲ್ಲಿ ಯಾರಿಗೂ ನಾವು ಆಗಿರೋದೇ ತಿಳಿಯೋಲ್ಲ, ಮಾಮೂಲಿ ಹಾಗೆ ಇದ್ದು ಬಿಡ್ತೀವಿ. ಎಲ್ಲರನ್ನೂ ಎಲ್ಲವನ್ನೂ ಮುಟ್ಟಿಸ್ಕೊಳ್ತಾರೆ. ನನಗೂ ಹೋದ ಹೊಸದ್ರಲ್ಲಿ ಹಾಗೆ ಅನಿಸೋದು. ಎಲ್ಲರೂ ಹಾಗೆ ಇರುವಾಗ ನಾನೊಬ್ಬಳೇ ಹೆಂಗಿರಲಿ? ನನಗೂ ಅದೇ ಅಭ್ಯಾಸವಾಯಿತು. ಅಮ್ಮನಿಗೆ ತಿಳಿದ್ರೆ ನೀನು ಬರೀ ಬಟ್ಟೆ ಬದಲಾಯಿಸ್ಕೋಸೋದಿಲ್ಲ, ಮೈ ಪೂರ್ತಿ ಗೋಮೂತ್ರದಿಂದ ಸ್ನಾನ ಮಾಡಿಸಿ ಪಂಚವಾಗ್ಯ ಕೊಟ್ಟು ಶುದ್ಧಿ ಮಾಡೇ ಒಳಗೆ ಸೇರಿಸೋದು. ಬಿಂದು ನಗುತ್ತಾ ಹೇಳಿದ್ಲು. ಸದ್ಯ ಎಲ್ಲಾದರೂ ಹೇಳಿಬಿಟ್ರೆ ದೊಡ್ಡ ರಾಮಾಯಣವಾಗಿ ಬಿಡುತ್ತೆ. ಆಮೇಲೆ ನನ್ನ ಓದಿಗೆ ದೊಡ್ಡ ನಮಸ್ಕಾರ ಹಾಕಬೇಕಾಗುತ್ತೆ. ಅಕ್ಕ, ನಿನಗೆ ಓದೋದು ಇಷ್ಟನಾ ಅಥವಾ ಗಂಡಿಗಾಗಿ ಓದ್ತಾ ಇದೀಯಾ? ಸೇರುವಾಗ ಹಾಗೆ ಓದಿದ್ದು. ಆದರೆ ನಾವು ಹೊರಗಿನ ಪ್ರಪಂಚದ ದರ್ಶನ ಮಾಡಬೇಕಾದ್ರೆ ನಾಲ್ಕಾರು ಸುತ್ತಿರಬೇಕು, ನಾಲ್ಕು ಅಕ್ಷರ ವಿದ್ಯೆ ಕಲಿಬೇಕು ಅನ್ನೋದು ಅರ್ಥವಾಯಿತು. ನಮಗಂತೂ ಈ ಊರು ಬಿಟ್ಟು ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಎಲ್ಲೋ ಅಪ್ಪಿತಪ್ಪಿ ನೆಂಟರ ಮದುವೆ ಮುಂಜಿ ಅಂತ ಬೇರೆ ಊರಿಗೆ ಹೋಗಿ ಹೋಗಿದ್ವಿ ಅಷ್ಟೆ. ನಿನ್ನ ಮದುವೆ ಆದಮೇಲೆ ಗಂಡನ ಜೊತೆ ಎಲ್ಲ ಕಡೆ ಸುತ್ತುವಂತೆ ಸುಮ್ಮನಿರು. ತಂಗಿಯರ ಬೆನ್ಮೇಲೆ ಹೊಡೆದು ನಕ್ಕಳು. ಅದು ಆಗುತ್ತೋ ಇಲ್ವೋ, ನಾವು ಡಿಗ್ರಿ ಮಾಡಲ್ಲ ಇನ್ನು. ನಿಮಗೆ ಸಿಗುವ ಗಂಡು ಅಪ್ಪನಂತಹ ಹಳ್ಳಿ ಆಚಾರವಂತರೇ ಆಗಿಬಿಟ್ರೆ ಮುಗಿದುಹೋಯ್ತು. ಹಳ್ಳಿ ಅಂತ ಯಾಕೆ ಮೂಗು ತಿವಿತಿ? ಈ ಊರಿನಲ್ಲಿ ಎಷ್ಟೋ ಜನ ಮುಂದುವರೆದ ಮನೆಯವರಿಲ್ವಾ? ನಮ್ಮ ಮನೆಯಲ್ಲಿ ಹೀಗಷ್ಟೆ. ಎಲ್ಲರೂ ಹೀಗೆ ಇರ್ತಾರಾ? ನಿಮಗೆ ಒಳ್ಳೆಯ ಮನೆಯೇ ಸಿಗುತ್ತೆ, ಯಾಕೆ ಯೋಚನೆ ಮಾಡ್ತೀರಾ? ತಂಗಿಯರ ಮಾತಿನಿಂದ ನೊಂದು ನುಡಿದ್ಲು. ತಂದೆ ತಾಯಿ ಹಳೆಯ ಸಂಪ್ರದಾಯಗಳಿಗೆ ಹೊಂದಿಕೊಂಡಿದ್ರು ಎಂದರೆ ಈಗಿನ ಕಾಲದ ಮಕ್ಕಳು ಹಾಗೆ ಇರೋದು ಸಾಧ್ಯವೇ? ನಮ್ಮ ತಮ್ಮ ಜೊತೆಯವರನ್ನು ನೋಡಿ ತಾವು ಹಾಗೆ ಇರಬೇಕೆಂಬ ಆಸೆ ಹುಟ್ಟೋದು ಸಹಜ. ಅದನ್ನು ಅರಿಯುವ ದೊಡ್ಡತನ ಹಿರಿಯರಿಗಿರಬೇಕು. ಹೆಣ್ಣಿನ ಮೇಲಿನ ದೌರ್ಜನ್ಯ ಜಾಸ್ತಿ ಮಾಡಿದಷ್ಟು ಅವಳಿಗೆ ಪ್ರತಿಭಟಿಸುವ ಧೈರ್ಯ ಬರುತ್ತದೆ ಎಂದು ತಿಳಿದಿದ್ರೆ ಮುಂದಿನ ಅನಾಹುತವಾಗುವುದನ್ನು ತಪ್ಪಿಸಬಹುದಿತ್ತು. ಇಂತಹ ಕಂದಾಚಾರದ ಮನೆಯಲ್ಲಿ ಹುಟ್ಟಿ ಬೆಳೆದ ಸ್ವಾತಿ ಈಗ ತನ್ನ ಬಾಳ ಸಂಗಾತಿಯನ್ನು ತಾನೇ ಆಯ್ದುಕೊಂಡು ಮುಂದಿನ ಯುದ್ಧಕ್ಕೆ ಸನ್ನದ್ಧಳಾಗಬೇಕಾಗಿತ್ತು. ಇದರ ಕೊನೆ ಎಲ್ಲಿಗೆ ಮುಟ್ಟುತ್ತದೋ ಕಾದು ನೋಡಬೇಕು. ಬಟ್ಟೆ ಬದಲಾಯಿಸಿ ಬಂದ ಸ್ವಾತಿ ಅಡಿಗೆ ಮನೆಗೆ ಹೋಗಿ, ಅಮ್ಮ ಒಂದು ಲೋಟ ಬಿಸಿ ಕಾಫಿ ಕೊಡ್ತೀಯಾ ಎಂದ್ಲು. ಇದೇನೇ ಹೊತ್ತಲ್ಲದ ಹೊತ್ತಿನಲ್ಲಿ ಕಾಫಿ ಕೇಳ್ತಿದ್ದೀಯಾ? ಹಾಸ್ಟೆಲ್ನಲ್ಲಿ ಈ ದುರಭ್ಯಾಸ ಆಯ್ತಾ? ನಿಮ್ಮ ತಂದೆಗೆ ತಿಳಿದ್ರೆ ನನ್ನ ಗ್ರಹಚಾರ ಬಿಡಿಸ್ತಾರಷ್ಟೆ. ಏನಮ್ಮ, ಬಸ್ನಲ್ಲಿ ಬಂದಿದ್ದು ತಲೆ ಸಿಡಿತಾ ಇದೆ. ಕಾಫಿ ಕೊಂಡ್ರೆ ಇದಕ್ಕೆ ಅಪ್ಪನೂ ಹೇಳಬೇಕಾ, ಅಪ್ಪನನ್ನು ಕೇಳಬೇಕಾ? ಯಾಕೆ ಹೀಗೆ ಮಾತಾಡ್ತಾ ಇದ್ದಿ? ಏನಾಯಿತು ನಿಂಗೆ? ಅವರು ಮೊದಲು ನನ್ನನ್ನು ಅಂತಿರ್ತಾರೆ, ಹಾಸ್ಟೆಲ್ನಲ್ಲಿ ಬಿಟ್ಟು ಓದಿಸ್ತಾ ಇದ್ದೀಯಾ, ನಾಳೆ ಅವಳು ಏನಾದರೂ ಬದಲಾಗಿ ನಿನ್ನ ಗತಿ ಕಾಣಿಸ್ತೀನಿ ಅಂತ. ಅದಕ್ಕೆ ತಕ್ಕಾಗೆ ನೀನು ಇತ್ತೀಚೆಗೆ ಒಂಥರ ಬದಲಾಗಿದ್ದೀಯ. ನೀನು ನನ್ನ ಹಾಗೆ ಹೊರಗೆ ಹೋಗಿ ನೋಡು, ತಿಳಿಯುತ್ತೆ. ನಾಲ್ಕು ಗೋಡೆ ಮಧ್ಯೆ ಮಧ್ಯೆ ಇದ್ದು ಇದೇ ಪ್ರಪಂಚ ಅಂತ ಅಪ್ಪ ಹಾಕಿದ ಆಲದ ಮರಕ್ಕೆ ನೇತಾಡ್ತಾ ಇದ್ದಿ ಇದ್ದಿ. ಯಾಕೋ ನಿನ್ನ ಮಾತಿನ ಧಾಟಿ ಬದಲಾಗ್ತಾ ಇದೆ. ಏನೇ ಸಮಾಚಾರ? ನಿನ್ನ ಅಪ್ಪ ಬರೋದ್ರೊಳಗೆ ಹೇಳಿಬಿಡು, ಇಲ್ಲದೇ ಇದ್ರೆ ದೊಡ್ಡ ರಾದ್ಧಾಂತವಾಗಿ ಬಿಡುತ್ತೆ. ಮಗಳ ನಡವಳಿಕೆ ಕಂಡು ಆತಂಕ, ಆತುರ ತೋರಿದ್ರು. ಮೊದಲು ಒಂದು ಲೋಟ ಕಾಫಿ ಕೊಡು. ಅದನ್ನು ಹೇಳೋಕೆ ಬಂದಿರೋದು. ನಿನ್ನ ಬಳಿಯಲ್ಲದೆ ಇನ್ಯಾರ ಬಳಿ ಹೇಳಲಿ? ಸ್ವಾತಿ, ನಿನ್ನ ಮಾತಿನ ಧಾಟಿ ನೋಡಿದರೆ ವಿಷಯ ಗಂಭೀರವಾದುದು ಅನ್ನಿಸ್ತಾ ಇದೆ. ಏನಮ್ಮ ಅದು? ಮಗಳು ಹೀಗೆ ದಿಢೀರನೆ ಬದಲಾದ ವರ್ತನೆಯಿಂದ ಕಂಗಾಲಾದ್ರು. ಅಮ್ಮ, ನನ್ನನ್ನು ಅಲ್ಲಿಗೆ ಓದಲು ಕಳಿಸಿದ್ದು ಯಾಕೆ?
ನಾನು ವಿಷಯ ಏನಂತ ಕೇಳಿದ್ರೆ ನನಗೆ ಮರುಪ್ರಶ್ನೆ ಹಾಕ್ತಾ ಇದೀಯಲ್ಲೇ. ಹೇಳು, ಏನು ಮಾಡೋದು? ಬರುವ ಗಂಡುಗಳೆಲ್ಲ ಹುಡುಗಿ ಡಿಗ್ರಿ ತೆಗೆದುಕೊಂಡಿರಬೇಕು ಅಂತ ಹೇಳ್ತಿದ್ರು ಅದಕ್ಕೆ. ಅದು ಫಲಿಸುವ ಕಾಲ ಬಂದಿದೆ. ಶಾಂತವಾದ ಧ್ವನಿಯಲ್ಲಿ ನುಡಿದ್ಲು. ಇದೇ ರೀತಿ ಹೇಳಿದ್ರೆ ಸರಿ ಎಂಬ ನಿರ್ಧಾರಕ್ಕೆ ಬಂದಿದ್ಲು. ಏನೇ ನಿನ್ನ ಮಾತಿನ ಅರ್ಥ? ಮಗಳ ಮಾತು ಕೇಳಿ ದಿಗ್ಭ್ರಮೆಗೊಂಡರು. ನನ್ನ ಕಾಲೇಜಿನಲ್ಲಿ ಓದ್ತಿದ್ದ ವಿಶ್ರಾಂತ್ ಎನ್ನುವವರು ನನ್ನನ್ನು ಮದುವೆ ಆಗ್ತೀನಂತ ಹೇಳಿದ್ದಾರೆ. ಅಯ್ಯಯ್ಯೋ, ನನ್ನ ನಾಲಿಗೆ ಸೇದು ಹೋಗ. ಏನೇ ನಿನ್ನ ಮಾತು? ನನ್ನ ಪಾಲಿಗೆ ತಾಯಿ ತಂದೆ ನಿನ್ನ ಪಾಲಿಗೆ ತಾಯಿ ತಂದೆ ಸತ್ತೋದ್ವಾ? ಎಷ್ಟು ಧೈರ್ಯನೇ ನಿನಗೆ, ಇಷ್ಟು ಶಾಂತವಾಗಿ ಹೇಳ್ತಿದ್ದಿ? ಏನು ಬಂತಪ್ಪ ಇವಳಿಗೆ ಕೇಡ್ಗಾಲ. ಅವರು ಮೊದಲೇ ಬಡ್ಕೊತಾ ಇದ್ದಾರೆ, ಅದಕ್ಕೆ ತಕ್ಕ ಹಾಗೆ ಮಾಡ್ತಿದೀಯಲ್ಲೇ. ಒಂದು ಸಮ ಹಣೆ ಕಟ್ಟಿಸಿಕೊಂಡ್ಲು. ಅಳುತ್ತಾ ತೊಡಗಿದ್ರು. ಏನಾಗಿ ಹೋಯ್ತು ಹೀಗೆ ಅಳ್ತಾ ಇದೀಯಮ್ಮ? ಇನ್ನೇನಾಗಬೇಕೆ? ನಿನ್ನ ಅಲ್ಲಿಗೆ ಕಳಿಸಿದ್ದು ಇದಕ್ಕ? ಮನೆ ಮರ್ಯಾದೆ ತೆಗೆದಿಯಲ್ಲ. ಈ ಊರಿನಲ್ಲಿ ನಿನ್ನ ತಂದೆಗೆ ಎಷ್ಟು ಮರ್ಯಾದೆ ಇದೆ ಅಂತ ಅಂತಹದ್ರಲ್ಲಿ ತಲೆ ತಗ್ಗಿಸೋ ಹಾಗೆ ಮಾಡಿಬಿಟ್ಟಿಯಲ್ಲೇ. ನಿನಗೆ ನಾವು ಗಂಡು ಹುಡುಕಿ ಮದುವೆ ಮಾಡ್ತಾ ಇರಲಿಲ್ವಾ? ನೀನೇ ಹುಡ್ಕೊಳ್ಳೋಕ್ಕೆ ನಾಚಿಕೆ ಆಗಲ್ವೇ ಎಂದು ತಾನು ಮಡಿಯಲ್ಲಿ ಇರೋದನ್ನು ಮರೆತು ಹೊಡೆಯತೊಡಗಿದ್ರು. ಬಿಂದು, ಸಿಂಧು ಬೆರಗಾಗಿ ನೋಡ್ತಿದ್ರು. ಅಕ್ಕನಿಗೆ ಇಷ್ಟು ಧೈರ್ಯ ಹೇಗೆ ಬಂತು ಎಂಬುದೇ ಅವರಿಗೆ ತಿಳಿಯದಾಗಿತ್ತು. ಅಮ್ಮ, ಏನು ನಿಮ್ಮೆಲ್ಲ ತಲೆ ತಗ್ಗಿಸುವಂಥ ಕೆಲಸ ಏನು ಮಾಡಿಲ್ಲ. ಅವರು ನಮ್ಮ ಜನವೇ. ಒಂದೇ ಕಡೆ ಓದ್ತಾ ಇರುವಾಗ ಪರಿಚಯ ಆಯಿತು. ಅವರ ನನಗಿಂತ ಎರಡು ವರ್ಷ ಸೀನಿಯರ್. ಮದುವೆ ಆಗ್ತೀಯಾ ಅಂದರು. ಎಲ್ಲ ವಿಧದಲ್ಲಿ ಸರಿಯಾಗಿದ್ದಾರೆ, ಯಾಕೆ ಆಗಬಾರ್ದು ಎನಿಸ್ತು ನನಗೆ. ನನ್ನನ್ನು ನೋಡೋದಕ್ಕೆ ಬಂದ ಗಂಡುಗಳೆಲ್ಲ ಇಷ್ಟು ಬಿಂಕ ಮಾಡಿದ್ರು, ಏನೆಲ್ಲ ಕಂಡೀಷನ್ ಹಾಕಿದ್ರು. ಅವರು ಯಾ ಅದ್ಯಾವುದೂ ಇಲ್ಲ. ಇಂತಹದ್ರಲ್ಲಿ ತಪ್ಪೇನಿದೆ? ನಾನು ಒಪ್ಪಿ ಒಪ್ಪಿರೋದ್ರಲ್ಲಿ ನೀವೇನು ಹಿರಿಯರಿಗೆ ತಿಳಿಸದೆ ಮದುವೆ ಆಗ್ತಿಲ್ವಲ್ಲ? ಮಗಳು ಹೇಳುತ್ತಿರೋದನ್ನು ಕೇಳ್ತಿದ್ದ ತಾಯಿಗೆ ಇವಳು ನಮ್ಮ ಮಗಳ ಸ್ವಾತಿನ ಎನಿಸಿತು. ಅಲ್ಲಿದ್ದಾಗ ನಮ್ಮೆದುರಿಗೆ ಮುಖ ಕೊಟ್ಟು ಮಾತನಾಡ್ತಿರ್ಲಿಲ್ಲ. ಈಗ ಕಾಲೇಜಿಗೆ ಸೇರಿ ಡಿಗ್ರಿ ತಗೊಳ್ಳೋ ಹಂತಕ್ಕೆ ಬ ಬರುವುದರಲ್ಲಿ ಇಷ್ಟು ಧೈರ್ಯ ಬಂದ್ಬಿಟ್ಟಿದ್ಯಾ ನಮಗೆ ಮರು ಪ್ರಶ್ನೆ ಹಾಕುವಷ್ಟು? ಎಲ್ಲ ಒಂದು ಒಳ್ಳೆಯದಕ್ಕಲ್ಲ, ಇದು ಒಳ್ಳೆಯದಕ್ಕಲ್ಲ. ಏನು ಕೇಡ್ಕಾಲ ಕಾದಿದ್ಯೋ ಎನಿಸಿ ಮೈ ನಡುಕತೊಡಗಿದಳು. ಎಷ್ಟು ಚೆನ್ನಾಗಿ ಕತೆ ಹೇಳುವ ಹಾಗೆ ಹೇಳ್ತಿದ್ದೀಯಲ್ಲೇ. ಹಿರಿಯರಿಗೆ ತಿಳಿಸಿ ಮದುವೆ ಆಗ್ತೀಯಾ? ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀರಾ? ಅದನ್ನು ಮುಗಿಸ್ಕೊಂಡು ಬರಬೇಕಿತ್ತು. ಈ ಮಾತು ನಿಮ್ಮ ತಂದೆ ಕಿವಿಗೆ ಬಿದ್ದರೆ ಪರಿಣಾಮ ಏನಾಗುತ್ತದೆ ಗೊತ್ತಾ ನಿನಗೆ? ಹತಾಶರಾಗಿ ಹೇಳಿದರು. ಅದಕ್ಕೆಲ್ಲ ನೀನು ಎದುರಿಗೆ ಮೊದಲೇ ಹೇಳಿದ್ದು. ನಾನು ಒಪ್ ಒಪ್ಪಿದೆ ಎಂಬ ಒಂದೇ ಉದ್ದೇಶದಿಂದ ಹಠ ಸಾಧಿಸಬೇಡಮ್ಮ. ಅವರು ಎಲ್ಲ ವಿಧದಲ್ಲೂ ನನಗೆ ಅನು ಅನುರೂಪವಾಗಿದ್ದಾರೆ. ಅವರ ಮನೆಯವರು ತುಂಬ ಒಳ್ಳೆಯವರು. ಅವರ ಮಗನ ಸಂತೋಷವೇ ತಮ್ಮ ಸಂತೋಷ ಎಂದರು. ಅವರು ನಿಮಗೆ ಕಾಗದ ಬರೆಯುವುದಾಗಿ ಹೇಳಿದರು. ನಾನು ಮೊದಲೇ ನಿಮಗೆ ವಿಷಯ ತಿಳಿಸಿದ್ದೀನಿ, ಆಮೇಲೆ ಮುಂದಿನದು ಎಂದು ಹೇಳಿ ಬಂದಿದ್ದೀನಿ.
ಓ, ಆಗಲೇ ಮಾತುಕತೆಯನ್ನು ನೀನೇ ಮುಗಿಸ್ಬಿಟ್ಟಿದೀಯಾ? ಇನ್ನು ತಾಳಿ ಕಟ್ಟೋದು ಒಂದೇ ಬಾಕಿ. ನಾನು ಈ ವಿಷಯ ನಿನ್ನ ತಂದೆಗೆ ಹೇಳಬೇಕಾ? ಹೇಳಿದ್ರೆ ನನ್ನ ಜೀವ ಸಹಿತ ಉಳಿಸ್ತಾರಾ? ಅಮ್ಮ, ಮಕ್ಕಳು ತಮ್ಮ ಭಾವನೆಗಳನ್ನು ತಾಯಿಯಲ್ಲಿ ತಾನೇ ಹೇಳ್ಕೊಳ್ಳೋದು. ಇನ್ಯಾರ ಬಳಿ ಹೇಳಲಿ? ನೀನೇ ಹೇಳು. ನಾನೇನು ಹದ್ಮೀರಿ ಹೋಗಿಲ್ಲಮ್ಮ. ನಿನ್ನ ಮೂಗಿನ ನೇರಕ್ಕೆ ನೀನು ಹೇಳ್ತಿ. ಆದರೆ ನಿನ್ನ ತಂದೆಯ ದೃಷ್ಟಿಯಿಂದ ಯೋಚಿಸಬೇಕಿತ್ತು. ಅವರ ಸ್ವಭಾವ ಹೇಗೆ, ಅವರು ಇದಕ್ಕೆ ಒಪ್ತಾರಾ ಎಂಬ ಆಲೋಚನೆ ಒಂದು ಸಲ ನಿನಗೆ ಬರಲಿಲ್ವಾ ಸ್ವಾತಿ? ಅಮ್ಮ, ಪ್ರೀತಿ ಎನ್ನೋದು ನಿನಗೆ ತಿಳಿದಿಲ್ಲಮ್ಮ. ಅದರ ಪ್ರಭಾವದ ಮುಂದೆ ಈಗ ಯಾವ ನೆನಪು ಬರೋಲ್ಲ. ಅಮ್ಮ, ದಯವಿಟ್ಟು ಇಲ್ ಇಲ್ಲ ಅನ್ನದೆ ಈ ಮದುವೆ ನಡೆಸ್ಕೊಡಿ. ನನಗೆ ಇನ್ನೇನು ಬೇಡ. ಅವರಿಲ್ಲದೆ ನಾನು ಬದುಕಿರಲಾರೆ. ಅಳತೊಡಗಿದಳು. ಮಗಳ, ನನಗೆ ಪ್ರೀತಿ ಅಂದರೆ ಏನಂತ ತಿಳಿದಿಲ್ಲ ಅಂದವಳೇ, ಹೌದು, ನನಗೆ ಬುದ್ಧಿ ತಿಳಿಯುವ ಮುಂಚೆಯೇ ಮದುವೆ ಮಾಡಿಬಿಟ್ರು. ಒಟ್ಟು ಕುಟುಂಬದಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಸೇರ್ತಿದ್ದಿದ್ದು ಒಂದು ಸಾಹಸ. ರಾತ್ರಿ ಯಾವುದೋ ಹೊತ್ತಿನಲ್ಲಿ ನಿದ್ದೆಗಣ್ಣಲ್ಲಿ ಒಂದು ದಿನಕ್ಕಾದರೂ ಪ್ರೀತಿಯ ಮಾತನಾಡಲಿಲ್ಲ. ಈಗಲೂ ಅವರ ಅವಶ್ಯಕತೆಗಳನ್ನು ಪೂರೈಸುವುದೇ ಬಿಟ್ಟು ಒಂದು ದಿನಕ್ಕಾದರೂ ನಾಲ್ಕು ಒಳ್ಳೆಯ ಮಾತನಾಡಲಿಲ್ಲ. ಹೀಗಿರುವಾಗ ಪ್ರೀತಿ ಎಂಬ ಪದದ ಅರ್ಥ ನನಗೆ ಹೇಗಾಗಬೇಕು? ಅದನ್ನು ತಿಳ್ಕೋಬೇಕೆಂಬ ಆಸೆ ನನಗಿರಲಿಲ್ಲ. ಸಂಸಾರ ಎಂದರೆ ಇಷ್ಟೇ ಎನಿಸಿತು. ಈಗ ಮೂರು ಮಕ್ಕಳನ್ನು ಹೆತ್ತಿರುವ ನನಗೂ ಪ್ರೀತಿ ಎಂದರೆ ಏನಂತ ನಿನಗೆ ತಿಳಿದಿಲ್ಲ ಅಂತ ನನ್ನ ಮಗಳೇ ಕೇಳ್ತಿದ್ದಾಳೆ. ಈಗಲೂ ನಿನಗೆ ಅದರ ಅರ್ಥ ಗೊತ್ತಿಲ್ಲ. ಹೀಗಿರುವಾಗ ಅವಳ ಮಾತಿಗೆ ಏನೆಂದು ಉತ್ತರ ಕೊಡಲಿ? ಇವಳ ಪ್ರೀತಿ ಪ್ರೇಮದ ವಿಷಯ ಇವರ ಮುಂದೆ ಏನಂತ ಹೇಳಲಿ? ನಾನು ಇವಳನ್ನು ಬಲವಂತ ಮಾಡಿ ಓದಿಸಲು ಕಳಿಸಿದ್ದು ಒಳ್ಳೆಯ ಕಡೆ ವರ ಸಿಗಲಿ ಎಂದೇನೋ ನಿಜ. ಆದರೆ ಇವಳೇ ತನ್ನ ಪತಿಯನ್ನು ಆಯ್ಕೆ ಮಾಡಿಕೊಂಡು ನನಗೆ ಇಂಥ ಪರಿಸ್ಥಿತಿ ತಂದಿಡಲಿಲ್ಲ ಎಂದ್ಲು. ಈಗ ಇದನ್ನು ಹೇಗೆ ನಿಭಾಯಿಸಲಿ? ಆಕಾಶ ತಲೆಯ ಮೇಲೆ ಕಳಚಿ ಬಿದ್ದವರ ಹಾಗೆ ಕುಳಿತುಬಿಟ್ಲು. ಮಗಳು ಊರಿಂದ ಬಂದಿದ್ದಾಳೆ. ಅವಳು ಕಾಫಿ ಕೇಳಿದ್ಲು. ಇನ್ನೂ ಅಡಿಗೆ ಮುಗ್ದಿಲ್ಲ. ಈಗ ಮಗಳನ್ನು ಮುಟ್ಟಿರೋದ್ರಿಂದ ಮತ್ತೆ ಸ್ನಾನ ಮಾಡಿ ಅಡಿಗೆ ಮಾಡಬೇಕು. ಏನು ಪರಿಜ್ಞಾನವೂ ಇಲ್ಲದೆ ಗರಬಿಡಿದ ಹಾಗೆ ಕುಳಿತೇ ಇದ್ರು. ಸಿಂಧು ಬಿಂದು ತಾಯಿಯ ಸ್ಥಿತಿ ನೋಡಿ ಕಂಗಾಲಾಗಿ ದಿಕ್ಕು ತೋಚದಂತೆ ನಿಶ್ಶಬ್ದವಾಗಿ ಕಣ್ಣೀರು ಸುರಿಸತೊಡಗಿದ್ರು. ಸ್ವಾತಿ ತನ್ನ ಮನದ ಭಾವನೆಗಳನ್ನೆಲ್ಲ ತಾಯಿಯ ಬಳಿ ಹೇಳಿಕೊಂಡು ಅವರ ಪ್ರತಿಕ್ರಿಯೆಗಾಗಿ ಕಾತುರದಿಂದ ಕಾಯತೊಡಗಿದ್ಲು. ಪರಮೇಶ್ವರಿ ಚಿಂತಿಸುತ್ತಾ, ಸರಿಯಾಗಿತ್ತು. ಹೌದು, ಈಗಿನ ಕಾಲದ ಮಕ್ಕಳಲ್ಲಿ ಪ್ರೌಢಶಾಲಾ ಹಂತದಲ್ಲೇ ಈ ಬಣ್ಣದ ಬದುಕಿನ ಕಡೆ ಗಮನವಿರಲಿ ವಿರುವುದಿಲ್ಲ. ತಾಯಿ ತಂದೆಯರ ಅಧೀನದಲ್ಲಿ ಅವರು ಹೇಳಿದ್ದು ಕೇಳಿಸಿಕೊಂಡು, ಅವರು ತಂದಿದ್ದು ಧರಿಸಿ, ಬಡಿಸಿದ್ದನ್ನು ತಿಂದು ತೃಪ್ತಿ ಪಟ್ಟುಕೊಳ್ತಿದ್ರು. ಇಂತಹ ಚಿಕ್ಕ ಊರಿನಲ್ಲಿ ಮಿಕ್ಕ ಯಾವ ಹವ್ಯಾಸಕ್ಕೂ.
ಇಲ್ಲಿ ಎಡೆ ಇರುತ್ತದೆ. ಪಟ್ಟಣಗಳಲ್ಲಾದರೆ ಪ್ರೌಢಶಾಲೆಯಿಂದಲೇ ಮಕ್ಕಳ ಶೋಕಿ ಮಾಡೋದನ್ನು ಹಿರಿಯರಿಗೆ ಪ್ರಶ್ನೆ ಹಾಕುವಷ್ಟು ಧೈರ್ಯ ಕಲಿಸುತ್ತಿರಬಹುದು. ಸೌಂದರ್ಯ ಪ್ರಜ್ಞೆಯೂ ಅಷ್ಟಾಗಿ ಇರೋದಿಲ್ಲ. ತಲೆ ಬಾಚಿಕೊಂಡು ಮುಖಕ್ಕೆ ಪೌಡರ್ ಹಾಕಿ ತಿಲಕವಿಟ್ಟರಾಯಿತು. ಅದು ಕೈಲಾಸನಾಥರ ಸಂಸಾರದಲ್ಲಿ ಇದ್ದ ಪದ್ಧತಿ. ಕಾಲೇಜಿಗೆ ಸೇರಿದ ಮೇಲೆ ಸಹಜವಾಗಿ ಅಲ್ಲಿಯ ಹುಡುಗಿಯರ ಹಾಗೆ ಅಲಂಕಾರ ನೋಡಿ ತನಗೂ ಬೇಕೆಂಬ ಆಸೆ ಹದಿವಯಸ್ಸಿನಲ್ಲಿ ಬಂದು ಸ್ವಾತಿಯಲ್ಲಿ ತಪ್ಪಲ್ಲ. ಹಾಗೆ ತಾಯಿಯಲ್ಲಿ ಬೇಡಿ ಕಾಲೇಜಿಗೆ ಸೇರಿದ ಸ್ವಲ್ಪ ತಿಂಗಳಿನಲ್ಲೇ ತೇಗಿಸಿಕೊಂಡಿದ್ಲು. ಅಮ್ಮ, ನನಗೆ ಎರಡೇ ಸೆಟ್ ಬಟ್ಟೆ ಇರೋದು, ಇನ್ನೆರಡಾದರೂ ಬೇಕಮ್ಮ. ಈಗ ಎಲ್ಲಿಂದ ತರೋದೆ? ಅದನ್ನು ನೀಟಾಗಿ ಒಗೆದು ಹಾಕೋ. ನಿನ್ನ ಫೀಸ್, ಪುಸ್ತಕ, ಹಾಸ್ಟೆಲ್ ಫೀಸ್ ಎಲ್ಲ ಈಗಲೇ ಸಾಕಷ್ಟು ಖರ್ಚು ಬರ್ತಾ ಇದೆ. ನಮ್ಮ ಕಾಲೇಜಿನ ಹುಡುಗಿಯರೆಲ್ಲ ದಿನಕ್ಕೊಂದು ಡ್ರೆಸ್ ಹಾಕ್ಕೊಂಡು ಬರ್ತಾರೆ. ನಾನು ಹಾಕಿದ್ದೇ ಹಾಕಬೇಕು. ಒಳ್ಳೆ ಬಟ್ಟೆ ಹಾಕ್ಕೊಂಡು ಬರದೇ ಇರೋರನ್ನು ಯಾರೂ ಫ್ರೆಂಡ್ ಮಾಡ್ಕೊಳ್ಳೋದಿಲ್ಲ. ನನಗೆ ನಾಚಿಕೆ ಆಗುತ್ತೆ. ವರ್ಷಕ್ಕೆ ಒಂದು ಜೊತೆ ಬಟ್ಟೆ ಹೊಲಿಸ್ಕೊಟ್ರೆ ಹಿರಿ ಹಿರಿ ಹಿಗ್ಗಿ ಅದನ್ನೇ ಮುಂದಿನ ವರ್ಷದ ತನಕ ಜೋಪಾನವಾಗಿಟ್ಕೊಳ್ತಿದ್ದ ಮಗಳು ಪಟ್ಟಣಕ್ಕೆ ಹೋಗಿ ಪಳಗಿಸಿ ಆರು ತಿಂಗಳಿಗೆಲ್ಲ ಹೀಗೆ ಕೇಳ್ತಾ ಇದ್ದಾಳಲ್ಲ, ಇದು ತಿಳಿದ್ರೆ ಇವರು ಕಾಲೇಜು ಬಿಡಿಸಿ ಮನೆಯಲ್ಲೇ ಕೂರಿಸೋದು ಖಂಡಿತ. ಮದುವೆ ಏನಾದರೂ ಮಾಡೋಣ ಅಂದರೆ ಡಿಗ್ರಿ ಆಗಿರಬೇಕು ಅಂತ ಕಂಡೀಷನ್ ಹಾಕ್ತಾರೆ ಆ ವರಮಹಾರಾಯರು ಎಂದು ಚಿಂತಿಸಿ ತಮ್ಮಲ್ಲಿದ್ದ ಪುಡಿಗಾಸನ್ನೆಲ್ಲ ಸೇರಿಸಿ ಅಲ್ಲೇ ಬಟ್ಟೆ ತಗೋ ಹೊಲಿಸ್ಕೊಳ್ಳುವಂತೆ ಹೇಳಿದ್ರು. ಇದು ಹಾಗೆ ಮುಂದುವರೆದಿತ್ತು. ಹದಿವಯಸ್ಸಿನ ಮಕ್ಕಳ ಮನಸ್ಸುಗಳಲ್ಲಿ ಬದಲಾವಣೆ ಆಗಿರುತ್ತೆ. ಯುವಕ ಯುವತಿಯರು ತಾವು ಸುಂದರವಾಗಿ ಕಾಣಿಸಬೇಕು, ತನ್ನನ್ನು ಇತರರು ಗಮನಿಸಬೇಕು, ತಾನು ಹತ್ತಾರು ಜನರ ಮಧ್ಯೆ ಎದ್ದು ಕಾಣಬೇಕೆಂಬ ಭಾವನೆ ಈ ಹಂತದಲ್ಲೇ ಮೂಡುತ್ತೆ. ಇಂತಹ ಸಮಯದಲ್ಲಿ ಕಾಲೇಜಿಗೆ ಕಾಲಿಟ್ಟಾಗ, ಅದರಲ್ಲೂ ಇಂತಹ ಶಿಸ್ತಿನ ಕಂದಾಚಾರದ ವಾತಾವರಣದಿಂದ ಈ ಬಣ್ಣದ ಲೋಕಕ್ಕೆ ಬಂದರೆ ಎಂತಹವರಿಗಾದರೂ ಬದಲಾಗಬೇಕೆಂಬ ಆಸೆ ಮೊಳೆಯುವುದು ಸಹಜ. ತಾರೆಯರಂತೆ ಅಲಂಕರಿಸಿಕೊಂಡು ಬರುವ ತಮ್ಮ ಸಹಪಾಠಿಗಳಿಗೆ ದೊರಕುವ ಆದರ, ಪ್ರಶಂಸೆಯ ನೋಟ, ಅವರುಗಳ ಬೆಡಗು ಇಂತಹ ಪರಿಸರದಿಂದ ಬಂದ ಮಕ್ಕಳಲ್ಲಿ ಅಗಾಧ ಪರಿಣಾಮ ಬೀರುತ್ತೆ. ಅವರಿಗೆ ತಮ್ಮನ್ನು ಹೋಲಿಸಿ ನೋಡಿಕೊಳ್ತಾರೆ. ಹಳೆಯ ಮಾದರಿಯ ಉಡುಪು ತೊಟ್ಟು ಸರಳವಾಗಿ ಅಲಂಕರಿಸಿಕೊಂಡು ತಮ್ಮನ್ನು ಅವರು ಅಲಕ್ಷ್ಯ ಮಾಡೋದು ಇವರ ಮನಸ್ಸಿಗೆ ಚುಚ್ಚಿ ನೋಯಿಸುತ್ತದೆ. ಆಗ ತಾವು ಅವರಿಷ್ಟವಿಲ್ಲದಿದ್ದರೂ ತಕ್ಕಮಟ್ಟಿಗಾದರೂ ಅವರ ಸಮಯಕ್ಕೆ ಬರಬೇಕೆಂಬ ಭಾವನೆ ಮೂಡಿ ತಾಯಿಯಲ್ಲಿ ತಮ್ಮ ಹಠ ಸಾಧಿಸಿಕೊಳ್ತಾರೆ. ತಂದೆ ತುಂಬ ಕೋಪಿಷ್ಠನಾದರೂ ತಾಯಿ ತಮ್ಮ ದಿನನಿತ್ಯದ ಖರ್ಚುಗಳಲ್ಲಿ ಕಡಿಮೆ ಮಾಡಿ ಉಳಿಸಿದ್ದನ್ನು ಮಕ್ಕಳಿಗೆ ಕೊಟ್ಟು ಅವರ ಆಸೆ ಪೂರೈಸಲು ಹೆಣಗಾಡುತ್ತಾಳೆ. ಆದರೆ ಇದು ಇದೊಂದು ಸಲ ಇಂತಹ ಸ್ಥಿತಿಗೆ ತಂದು ನಿಲ್ಲಿಸುತ್ತದೆ ಎಂಬ ಅರಿವು ಆಕೆಗೆ ಇರುವುದಿಲ್ಲ.
ಮಕ್ಕಳು ಕೇಳಿದಾಗ ತಮ್ಮ ಪರಿಸ್ಥಿತಿಯ ಅರಿವನ್ನು ಮಕ್ಕಳಿಗೆ ಮಾಡಿ ಇರುವುದರಲ್ಲಿ ತೃಪ್ತಿ ಪಟ್ಕೋ ಎಂದು ತಿಳುವಳಿಕೆ ಹೇಳಿ ಈಗಿನಿಂದಲೇ ಅದಕ್ಕೆ ಹೊಂದಿಕೊಳ್ಳೋದನ್ನು ಕಲಿಸಬೇಕು. ಅದು ಬಿಟ್ಟು ಗಂಡನಿಗೆ ಕಾಣದ ಹಾಗೆ ಆಪತ್ಕಾಲಕ್ಕೆ ಎಂದು ಉಳಿಸಿದ್ದ ಹಣ ಮಕ್ಕಳ ಆಸೆ ಪೂರೈಸೋದಕ್ಕೆ ಉಪಯೋಗಿಸಿದರೆ ಆ ಮಕ್ಕಳಲ್ಲಿ ತಾನು ಏನು ಕೇಳಿದರೂ ಅಪ್ಪನಿಗೆ ತಿಳಿಯದ ಹಾಗೆ ಅಮ್ಮ ಕೊಡ್ತಾಳೆ ಎಂಬ ಭಾವನೆ ಉಂಟಾಗಿ ತಂದೆಯ ಬಗ್ಗೆ ಹಿಂದೆ ಇದ್ದ ಭಯ ಗೌರವ ಕಡಿಮೆಯಾಗುತ್ತಾ ಬಂದು ಜಿಗುಪ್ಸೆ ಮೂಡುತ್ತದೆ. ಆಗ ಸಮಯ ಬಂದಾಗ ತಂದೆಯನ್ನು ಎದುರು ಹಾಕಿಕೊಳ್ಳೋದಕ್ಕೆ ಹಿಂಜರಿಯೋದಿಲ್ಲ. ಸ್ವಾತಿಯ ವಿಷಯದಲ್ಲೂ ಹಾಗೆ ಆಗಿರುವುದು ಹೀಗೆ. ತಾಯಿ ತನ್ನ ಆಸೆಗಳಿಗೆ ಬೆಂಬಲ ಕೊಡ್ತಾಳೆ ಎಂಬುದನ್ನು ಈಗ ಕಾಲೇಜಿಗೆ ಸೇರಿದಾಗಿನಿಂದ ಅರಿತಿದ್ದರಿಂದ ತನ್ನ ಪ್ರೀತಿಯ ವಿಷಯದಲ್ಲಿಯೂ ಅವಳ ಅವಳಿಗೆ ಅದೇ ಭರವಸೆ ಇತ್ತು. ಹಾಗಾಗಿ ತನ್ನ ಮನದ ಭಾವನೆಗಳನ್ನು ತಾಯಿಯ ಹೆಗಲಿಗೆ ಹಾಕಿ ಅದು ನೆರವೇರುತ್ತದೆ ಎಂಬ ಭರವಸೆಯಿಂದ ನಿರೀಕ್ಷಿಸತೊಡಗಿದಳು. ಇದೇನು ಸತ್ತವರ ಮನೆಯಲ್ಲಿ ಕುಳಿತ ಹಾಗೆ ಕುಳಿತಿದ್ದೀರಾ? ಸ್ವಾತಿ ಯಾವಾಗ ಬಂದ್ಲು? ಒಳಗೆ ಬಂದ ಕೈಲಾಸನಾಥ್ ತಾವು ವರಾಂಡ ದಾಟಿ ಹಾಲಿಗೆ ಬಂದರು. ಮನೆಯಲ್ಲಿ ಯಾರ ಸುಳಿವೂ ಇಲ್ಲದೆ ಇರುವುದು ಕಂಡು ಹಾಲಿನಲ್ಲಿ ಗರಬಡಿದವರಂತೆ ಕುಳಿತಿದ್ದ ಪತ್ನಿ ಪುತ್ರಿಯರನ್ನು ಕಂಡು ಕೇಳಿದ್ರು. ಏನೂ ಇಲ್ಲ ರೀ, ಹಾಗೆ ನೀವು ಊಟಕ್ಕೆ ಬರುವ ಸಮಯ ಆಯ್ತೇ? ನನಗೇನು ಬಂದಿದೆ, ಇನ್ನೂ ಅಡಿಗೆನೂ ಪೂರ್ತಿ ಮಾಡಿಲ್ಲ, ಸ್ನಾನ ಬೇರೆ ಮಾಡಿ ಅಡಿಗೆಗೆ ಇಡಬೇಕು ಎಂದು ಮೇಲೇರಿದ್ಲು. ಪತಿ ಅಡಿಗೆ ನಿಧಾನವಾದರೆ ನರಸಿಂಹ ಅವತಾರ ತಾಳ್ತಾರೆ ಎಂಬುದು ತಿಳಿದಿದ್ದ ಪರಮೇಶ್ವರಿ ಅವರಿಗೆ ಎದೆಯಲ್ಲಿ ನಡುಕ ಆರಂಭವಾಗಿತ್ತು. ಮಕ್ಕಳ ಹನ್ನೊಂದು ಗಂಟೆಯೊಳಗೆ ಉಂಡು ಶಾಲೆಗೆ ಹೋದರೆ ಪತಿ ಪತ್ನಿ ಒಂದು ಗಂಟೆಗೆ ಊಟ ಮಾಡ್ತಿದ್ರು. ಆಗಲೂ ಇಬ್ಬರು ಒಟ್ಟಿಗೆ ಕುಳಿತು ಊಟ ಮಾಡುವ ಹಾಗಿಲ್ಲ. ಪತಿಯದು ಆದ ಮೇಲೆ ಇವರ ಊಟ. ಬೆಳಗ್ಗೆನೇ ಒಟ್ಟಿಗೆ ಅನ್ನ ಮಾಡಿದ್ರೆ ಇವರ ಊಟದ ಸಮಯಕ್ಕೆ ಆರೋಗುತ್ತದೆ ಎಂದು ಬೇರೆ ಅನ್ನ ಮಾಡ್ತಿದ್ರು. ಇಂದು ಮಕ್ಕಳಿಗೆ ರಜಾ ಆದ್ದರಿಂದ ನಿಧಾನವಾಗಿ ಅಡಿಗೆ ಮಾಡಲು ತಯಾರಿ ನಡೆಸಿದ್ದಾಗಲೇ ಸ್ವಾತಿ ಬಂದಿದ್ಲು. ಮಾತಿಗೆ ಮಾತು ಬೆಳೆದು ಅಡಿಗೆಯ ಕಡೆ ಗಮನವೇ ಹೋಗಿರಲಿಲ್ಲ. ಇದೇನೇ ಇನ್ನೂ ಅಡಿಗೆ ಆಗಿಲ್ವೇ? ಸ್ನಾನ ಯಾಕೆ ಮಾಡಬೇಕು ಮತ್ತೆ? ಅದು ಸ್ವಾತಿ ಮುಟ್ಬಿಟ್ಲು ಹೆದರುತ್ತಾ ಸುಳ್ಳು ಹೇಳಿ ಹೇಳಿದ್ರು. ಅವಳೇನು ಎಳೆ ಮಗುವೆ ಒಂದು ಕ್ಷಣ ನಿನ್ನನ್ನು ತಪ್ಕೊಳ್ಳೋಕೆ? ಈಗ ಯಾಕೆ ಬಂದಿದ್ದಾಳೆ? ಕಾಲೇಜಿಗೆ ರಜಾನಂತ? ತಂದೆ ಬರುತ್ತಿದ್ದ ಹಾಗೆ ಮೂವರು ರೂಮ್ ಸೇರಿಬಿಟ್ಟಿದ್ರು. ತಂದೆ ಬಿಂದುವಂತೂ ಮುಂದೆ ಏನು ಕಾದಿದೆಯೋ ಎಂದು ಭಯದಿಂದ ಕುಳಿತು ಬಿಟ್ಟಿದ್ಲು. ಸ್ವಾತಿಗೆ ತಂದೆಯನ್ನು ಎದುರಿಸೋದು ಕಷ್ಟವೆನಿಸಿದರೂ ಈಗ ನಾನು ನನ್ನ ಕೆಲಸ ಆಗೋದಿಲ್ಲ, ಅಂಜಿದ್ರೆ ನನ್ನ ಕೆಲಸ ಆಗೋದಿಲ್ಲ, ಧೈರ್ಯವಾಗಿರಬೇಕು ಎಂದು ತನಗೆ ತಾನೇ ಧೈರ್ಯ ಹೇಳ್ಕೊಂಡು ಕಾಯ್ತಿದ್ಲು. ರಜಾ ಇಲ್ಲ, ಮತ್ತೆ ಈ ವರ್ಷ ಕೊನೆಯ ವರ್ಷ, ಚೆನ್ನಾಗಿ ಓದಿ ಪಾಸಾಗಿ ವಾಪಸ್ ಬರೋದನ್ನು ನೋಡೋದು ಬಿಟ್ಟು ಈಗ ಪದೇ ಪದೇ ಊರಿಗ್ಯಾಕೆ ಬರ್ತಾಳಂತೆ? ಮೊದಲು ಎರಡು ತಂಬಿಗೆ ಸ್ನಾನ ಮಾಡಿ ಅಡಿಗೆ ಮುಗಿಸ್ತೀನಿ, ಆಮೇಲೆ ನಿಧಾನವಾಗಿ ಮಾತನಾಡೋಣ. ಏನಂತಹ ವಿಷಯ? ಹೇಳದ್ನಲ್ಲ, ಅದು ಆತುರದಲ್ಲಿ ಹೇಳುವಂತಹದ್ದಲ್ಲ.
ಏನೇ ಒಗಟಾಗಿ ಮಾತನಾಡ್ತಿದ್ದೀಯಾ? ಮೊದಲು ಅದೇನು ಹೇಳು, ಊಟ ಆಮೇಲಾಗಲಿ ಗಟ್ಟಿಸಿ ಹೇಳಿದ್ರು. ಪತಿ ಹಠ ಹಿಡಿದ್ರೆ ಇನ್ನು ನಿಧಾನ ಮಾಡೋದ್ರಲ್ಲಿ ಅರ್ಥವಿಲ್ಲ ಎಂದು ನೆನೆದವರೇ ಸ್ವಾತಿ ಬಗ್ಗೆ ನಿಮ್ಮ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು ಅಂಜುತ್ತಾ ಹೇಳಿದರು. ಸ್ವಾತಿ ಬಗ್ಗೆನಾ? ಏನದು? ಅದು ಅವಳ ಮದುವೆ ಬಗ್ಗೆ. ಅವಳ ಮದುವೆ ಬಗ್ಗೆ ನೀನು ಮಾತನಾಡೋದಾ? ನೀನು ಮನೆ ಬಿಟ್ಟು ಹೊರಗೆ ಹೋಗಲ್ಲ. ನಿನಗೆ ಯಾರೇ ಸಂಬಂಧ ಬಂದು ಹೇಳಿದ್ದಾರೆ? ಅದು ನನ್ನನ್ನು ಬಿಟ್ಟು ನಿನ್ನ ಬಳಿ? ಅದು ಸ್ವಾತಿನೇ ಹೇಳ್ತಿದ್ದಾಳೆ. ಸ್ವಾತಿ ತನ್ನ ಮದುವೆ ಬಗ್ಗೆ ಹೇಳಿದ್ಲಾ? ಏನಿದರರ್ಥ? ಧ್ವನಿ ಗಡುಸಾಯಿತು. ಕಣ್ಣು ಕೆಂಪ ಕೆಂಪಾಗತೊಡಗಿದವು. ಸ್ವಲ್ಪ ನಿಧಾನವಾಗಿ ನನ್ನ ಮಾತು ಕೇಳಿಂದ್ರೆ ಹೇಳ್ತೀನಿ. ನೀವು ಹೀಗೆ ಕೋಪಿಸ್ಕೊಂಡ್ರೆ ಹೇಗೆ ಹೇಳಲಿ? ಓ, ನಿಧಾನವಾಗಿ ಹೇಳುವಷ್ಟು ಇದೆಯೋ? ಕೋಪಿಸ್ಕೊಳ್ಬಾರ್ದಾ? ಆಗ್ಲಿ, ಅದೇನು ಬೊಗಳು ಕೇಳೋಣ. ಹಸಿದ ಹೊಟ್ಟೆಗೆ ಪತ್ನಿಯ ಮಾತು ಸೇರಿ ಕೋಪ ಏರತೊಡಗಿದು ವ್ಯಂಗ್ಯವಾಗಿ ನುಡಿದ್ರು. ಸ್ವಾತಿ ಹೇಳಿದ್ಲು ಎಂದು ಆರಂಭಿಸಿ ವಿಶ್ರಾಂತ್ ಬಗ್ಗೆ, ಅವರ ಮನೆಯವರ ಬಗ್ಗೆ ಮಗಳು ಮಗಳಿಂದ ತಿಳಿದಿದ್ದನ್ನು ಪಟಪಟ ಅಂತ ಒಂದೇ ಉಸಿರಿಗೆ ಹೇಳಿಬಿಟ್ಲು. ಏನಂದೆ? ಸ್ವಾತಿ ಒಬ್ಬನನ್ನು ಪ್ರೀತಿಸ್ತಿದ್ದಾಳ? ಅವರ ಮನೆಗೂ ಹೋಗಿ ಬಂದಿದ್ದಾಳ? ನನ್ನ ಮಗಳು ಆ ಮಟ್ಟಕ್ಕೆ ಬಂದಿದ್ದಾಳ? ನಾವು ಸತ್ತು ಹೋಗಿದ್ದೀವಂತ ತಿಳಿದಿದ್ದಾಳಂತ? ತನ್ನ ಮನೆಗೆ ತಾನೇ ವರವನ್ನು ಆರಿಸ್ಕೊಂಡು ಅಲ್ಲದೆ ಅವರ ಜೊತೆ ಮಾತುಕತೆ ಮುಗಿಸಿ ಈಗ ಇಲ್ಲಿಗೆ ಮಧ್ಯಸ್ಥಿಕೆಗಾಗಿ ಬಂದಿದ್ದಾಳ? ಇದನ್ನು ಕೇಳಿಸಿಕೊಂಡು ನೀನು ಸುಮ್ಮನೆ ಇದೀಯಾ? ನಿನ್ನ ಎದುರಿಗೆ ಹೇಳುವ ಧೈರ್ಯ ಬೇರೆ ಬಂತ ನಿನಗೆ? ಅಲ್ಲೇ ಅವಳು ಅವಳನ್ನು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ನಾಚಿಕೆಗೆಟ್ಟವಳು. ಏನು ಹೇಳ್ತಿದ್ದಾರಂತ ಡಿಗ್ರಿ ಮು ಮುಗಿಸು ಅಂತ ಹೇಳಿಸ್ ಹೇಳ್ಕಳ್ಸಿದ್ರೆ ಈ ಮಟ್ಟಕ್ಕೆ ಬಂದಾಳ? ನಾನು ಬಡ್ಕೊಂಡೆ ಎಂದವರೇ ಕೋಪ ತಾರಕ್ಕೇರಿ ಕೈಯಲ್ಲಿ ಹಿಡಿದಿದ್ದ ಕೊಡೆಯನ್ನು ತೆಗೆದುಕೊಂಡು ರೂಮಿಗೆ ಧಾವಿಸಿ ಸ್ವಾತಿಗೆ ಹೊಡೆಯತೊಡಗಿದರು. ಬಿಡಿ ಅಂದರೆ ದನಕ್ಕೆ ಬಡಿದ ಹಾಗೆ ಬಡಿತಿದ್ದೀರಲ್ಲ, ಅವಳ ಗತಿ ಏನಾಗಬೇಕು? ಪರಮೇಶ್ವರಿ ಅಡ್ಡ ಬಂದರು. ಸಾಯಿಲಿ, ಇಂತಹ ಮಗಳು ನನಗೆ ಬೇಡ. ಮರ್ಯಾದೆಗೆಟ್ಟವಳು. ಮತ್ತೆ ಹೊಡೆದ್ರೆ? ಅಡ್ಡ ಬಂದ ಪರಮೇಶ್ವರಿಗೂ ಏಟು ಬಿತ್ತು. ನಾನೇನು ಮರ್ಯಾದೆಗೆಟ್ಟ ಕೆಲಸ ಮಾಡಿಲ್ಲ. ಏಟಿನ ನೋವಿನ ಮಧ್ಯೆ ಬಿಕ್ಕುತ್ತಲೇ ಸ್ವಾತಿ ನುಡಿದ್ಲು. ಮತ್ತೆ ಬಾಯಿ ಬಿಡ್ತೀಯಾ? ಇದು ಮರ್ಯಾದೆಗೆಟ್ಟ ಕೆಲಸವಲ್ವೇ? ಇನ್ನೊಂದು ಸಲ ಪ್ರೀತಿ ಪ್ರೇಮ ಅಂತ ಈ ವಿಷಯ ಬಾಯ್ಬಿಟ್ರೆ ಕತ್ತು ಇಸುಕಿ ಸಾಯಿಸ್ಬಿಡ್ತೀನಿ. ಸಾಯಿಸಿ ಬಿಡಿ, ಆದರೆ ನಾನು ವಿಶ್ರಾಂತನೇ ಮದುವೆ ಆಗೋದು. ಬಂಡ ಧೈರ್ಯ ಬಂದುಬಿಟ್ಟಿತ್ತು. ಏನಿದು, ಇನ್ನೊಂದು ಸಲ ಬೊಗಳು ಎಂದವರೇ ಪರಪರನೆ ಹೊಡೆದ್ರು. ಅಯ್ಯೋ ಬಿಡಿ, ಅವಳು ಸತ್ತು ಹೋಗ್ತಾಳೆ ಅಷ್ಟೇ. ಬಿಡಿ, ನಿಮ್ಮ ದಮ್ಮಯ್ಯ ಅಂತೀನಿ. ಪರಮೇಶ್ವರಿ ಜೋರಾಗಿ ಅಳತೊಡಗಿದಳು. ತಾಯಿ ಅಳೋದನ್ನು ಕಂಡು ಬಿಂದು ಸಿಂಧು ಸಹ ಅಳತೊಡಗಿದರು. ಚಿಕ್ಕ ಊರು, ಸಾಲು ಮನೆಗಳು. ಒಂದು ಮನೆಯಲ್ಲಿ ಏನಾದರೊಂದು ಜೋರಾದ ಮಾತುಕತೆಯಾದರೆ ಸುತ್ತ ನಾಲ್ಕು ಮನೆಗಳಿಗೆ ಕೇಳಿಸುತ್ತದೆ. ಹೀಗಾಗಿ ಮನೆಯ ಹೊರಗೆ ಜನ ಸೇರತೊಡಗಿದರು.
ಕೆಲವರು ಕೈಲಾಸನಾಥ್ಗೆ ತುಂಬ ಆತ್ಮೀಯರು ಒಳಗೆ ಬಂದು ಅವರ ಕೈಯಿಂದ ಕೊಡೆ ಕಿತ್ತು ಬಿಸಾಕಿ ರೂಮಿನಿಂದ ಹೊರಗೆ ಕರೆದುಕೊಂಡು ಹೋದರು. ಏನು ವಿಷಯ, ಯಾಕೆ ಹೀಗೆ ಹೊಡಿತಾ ಇದ್ದೀರಾ? ಬೆಳೆದ ಹುಡುಗಿ ಹಾಗೆಲ್ಲ ಹೊಡಿಬಾರ್ದು. ಬಂದವರೆಲ್ಲ ಒಬ್ಬೊಬ್ಬರು ಹೇಳಿದ್ರು. ಛೀ, ತನ್ನ ಸಿಟ್ಟಿಗೆ ಕೈಗೆ ಬುದ್ಧಿ ಕೊಟ್ಟು ಇದು ಊರಿಗೆಲ್ಲ ತಿಳಿಯೋ ಹಾಗೆ ಮಾಡಿಬಿಟ್ಟೆ. ಈಗ ಇವರಿಗೆಲ್ಲ ಏನು ಹೇಳಲಿ? ನಿಜ ಹೇಳಿದರೆ ಅವಮಾನ, ಸುಳ್ಳು ಹೇಳಿದರೆ ಯಾವಾಗಲಾದರೂ ನಿಜ ಬಯಲಿಗೆ ಬಂದರೆ ನನ್ನ ಮರ್ಯಾದೆ ಕುಂದು. ಈ ಊರಿನಲ್ಲಿ ಏನಾದರೂ ತಂಟೆ ತಕರಾರು ಆದರೆ ಪಂಚಾಯಿತಿ ಇಡ್ತಾರೆ. ಈ ಪಂಚಾಯಿತಿ ಕಟ್ಟೆಯಲ್ಲಿ ಕುಳಿತುಕೊಳ್ಳುವ ಮಹನೀಯರಲ್ಲಿ ನಾನೂ ಒಬ್ಬ. ಹೀಗಿರುವಾಗ ಇವತ್ತು ನನ್ನ ಮಗಳ ತಕರಾರನ್ನು ನೆರೆದವರ ಮುಂದೆ ಹೇಳಬೇಕಾಯ್ತಲ್ಲ ಎಂದು ಒಳಗೆ ದುಃಖ ಉಕ್ಕಿ ಬರತೊಡಗಿತು. ಕೈಲಾಸನಾಥ್ಗೆ ತಲೆ ತಗ್ಗಿಸಿ ಕುಳಿತುಬಿಟ್ರು. ಏನಮ್ಮ, ಏನು ನಡೀತು, ನೀವಾದರೂ ಹೇಳಿ ತಾಯಿ, ಬಂದವರು ಪರಮೇಶ್ವರಿಯನ್ನು ಕೇಳಿದ್ರು. ಆಕೆ ಮುಸಿ ಮುಸಿ ಅಳುತ್ತಾ, ನೋಡಿ, ಈಗ ನಿಮ್ಮಿಬ್ಬರ ಮನಸ್ಸು ಸರಿಯಾಗಿ ಇದ್ದ ಹಾಗಿಲ್ಲ. ಮಗು ತಿಳಿದೆ ಏನೋ ತಪ್ಪು ಮಾಡಿರಬಹುದು. ನಾವು ಸಂಜೆ ಬರ್ತೀವಿ, ಎಲ್ಲ ಕುಳಿತು ಬುದ್ಧಿ ಹೇಳೋಣ. ಈಗ ಹೇಳಿ ಸುಧಾರಿಸ್ಕೊಳ್ಳಿ. ಇವರಿಬ್ಬರೂ ವ್ಯವಸ್ಥೆ ಕಂಡು ಅವರೇ ಪರಿಹಾರ ಸೂಚಿಸಿ ಹೊರಟರು. ಮನೆಯ ಸುತ್ತ ನೆರವೇರಿದವರೆಲ್ಲ ವಿಷಯ ತಿಳಿಯದೆ ಕುತೂಹಲದಿಂದಲೇ ತಮ್ಮ ತಮ್ಮ ಮನೆಗಳಿಗೆ ನಡೆದರು. ಅಲ್ಪ ಸ್ವಲ್ಪ ಕಿವಿಗೆ ಕತೆ ಮುಂದುವರಿಯುವುದು. Please subscribe the channel, like, share and comment. Thank you.